ಇವರಿಬ್ರು ಕಾಲೇಜ್ ಸ್ಟೂಡೆಂಟ್ಸ್. ಡಿಗ್ರಿ ಮುಗಿಸೋದ್ರೊಳಗೆ ಈ ಲವ್ ಬರ್ಡ್ಸ್ ಪಾರ್ಕ್, ದೇವಸ್ಥಾನ, ಹೋಟೆಲ್, ರೂಮ್ ಎಲ್ಲಾ ಕಡೆ ಸುತ್ತಾಡಿದ್ರು. ಕೊನೆಗೆ ಮದುವೆ ವಿಚಾರ ಬರ್ತಿದ್ದಂತೆ ಯುವಕ ಜಾತಿ ಕಾರಣ ನೀಡಿ ನಾ ಮದುವೆ ಆಗಲ್ಲ ಅಂತ ಎಸ್ಕೇಪ್ ಆಗಿದ್ದಾನೆ. ಮುಂದೆ ಆಗಿದ್ದೇನು ನೋಡಿ.
ಹೀಗೆ ಏನು ಗೊತ್ತಿಲ್ಲದ ಅಮಾಯಕನಂತೆ ನಿಂತಿರೋ ಈತನ ಹೆಸರು ಪುನೀತ್. ವಿವಿಪುರಂ ಕಾಲೇಜಿನಲ್ಲಿ ಬಿಎಸ್ಸಿ ಓದುತ್ತಿರೋ ವಿದ್ಯಾರ್ಥಿ. ಅದೇ ಕ್ಲಾಸ್ನಲ್ಲಿ ಓದ್ತಿದ್ದ ಯುವತಿಯ ಜೊತೆ ಪರಿಚಯವಾಗಿತ್ತು. ಪರಿಚಯ ಪ್ರೀತಿಯಾಗಿ ಬದಲಾಯಿತು. ಫೋನು, ಮೆಸೇಜು, ಚಾಟಿಂಗ್ ಕೂಡ ಜೋರಾಯ್ತು. ಪ್ರೀತಿಯ ಹೆಸರಿನಲ್ಲಿ ಪುನೀತ್ ದೇವಸ್ಥಾನಕ್ಕೆ ಅಂತ ಕರೆದು ಮದುವೆ ಆಗ್ತೀನಿ ಅಂತ ಹೇಳಿ ಅತ್ಯಾಚಾರ ಮಾಡಿದ್ದಾನೆ ಅಂತ ಯುವತಿ ಗಂಭೀರ ಆರೋಪ ಮಾಡಿದ್ದಾಳೆ. ಈ ವಿಷಯವನ್ನ ನೀನು ಹೊರಗಡೆ ಹೇಳಿದ್ರೆ ನಮ್ಮಿಬ್ಬರ ವಿಡಿಯೋವನ್ನ ರಿಲೀಸ್ ಮಾಡೋದಾಗಿ ಬೆದರಿಕೆ ಬೇರೆ ಹಾಕಿದ್ದಾನಂತೆ. ಈ ಬಗ್ಗೆ ಬೆಂಗಳೂರು ಮಹಿಳಾ ಆಯೋಗ ಕಲಾಸಿಪಾಳ್ಯ ಠಾಣೆಗೆ ದೂರನ್ನ ಕೊಟ್ಟಿದೆ.
ಅವನು ತುಂಬ ನಂಬಿಸ್ಬಿಟ್ಟಿದ್ದ ಸರ್ ನನ್ನ. ನಂಬಿಸ್ಬಿಟ್ಟು ನಾನು ಫುಲ್ಲು ನಂಬಿಟ್ಟಿದ್ದೆ ಅವನ್ನ. ಆಮೇಲೆ ಒಂದಿನ ಎಮರ್ಜೆನ್ಸಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಕಾಲ್ ಮಾಡ್ದ. ನಾ ಮುಂಚೆ ಎಲ್ಲ ಹಾಗೆ ಕಾಲ್ ಮಾಡಿ ಕರಿತಿದ್ದ, ಮಾತಾಡೋದಕ್ಕಂತ ಕರಿತಿದ್ದ. ಇದೇ ಥರ ನಾರ್ಮಲ್ ಆಗಿ ಇರ್ಬೋದು ಅಂತ ನಾನು ಬಂದೆ. ಆಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಬಂದು ಬರೋ ಅಷ್ಟ್ರಲ್ಲಿ 5:30 6:30 ಆಗಿರುತ್ತೆ ಈವ್ನಿಂಗು. ಆಮೇಲೆ ಒಂದು ನಿಮಿಷ ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು ಅವ್ನು ಎಲ್ಲಿಗೆ ಹೋಗಿ ಬರ್ತಾನೆ. ಎಲ್ಲಿಗೆ ಹೋಗಿ ಅದು ರೂಮ್ ಬುಕ್ ಮಾಡಿದ್ದಾನೆ ಅಂತ ನನಗೆ ಗೊತ್ತಿಲ್ಲ.
ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನ ಗಡಿಹಳ್ಳಿ ಗ್ರಾಮದ ಪುನೀತ್ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದಿದ್ದ. ಕಾಲೇಜಿನಲ್ಲಿ ಈ ಯುವತಿಯ ಜೊತೆ ಪ್ರೀತಿ, ಪ್ರೇಮ, ಮದುವೆಯ ನಾಟಕವಾಡಿ ನಂಬಿಸಿ ಹಲವು ಬಾರಿ ಹೋಟೆಲ್ನಲ್ಲಿ ಅತ್ಯಾಚಾರ ಮಾಡಿದ್ದಾನಂತೆ. ಪ್ರೀತಿಯ ವಿಷಯ ಪುನೀತ್ ತಂದೆ ಶಂಕರಪ್ಪಗೆ ತಿಳಿದು ಮದುವೆಗೆ ವಿರೋಧವನ್ನ ಮಾಡಿದ್ರಂತೆ. ಅದೇ ಕಾರಣಕ್ಕೆ ಇದೀಗ ನೀನು ಕೆಳಜಾತಿಯವಳು ಅಂತ ಮದುವೆಯನ್ನ ಪುನೀತ್ ನಿರಾಕರಣೆ ಮಾಡಿದ್ದಾನಂತೆ. ಅವರ ಮನೆಗೆ ಯುವತಿ ಹಾಗೂ ಆಕೆಯ ತಂದೆ ತಾಯಿ ಹೋಗಿ ಮನವಿಯನ್ನ ಮಾಡ್ಕೊಂಡ್ರೂ ಕೂಡ ಗಲಾಟೆ ಮಾಡಿದ್ದಾರೆ.
ಆ ಮಗು ಲೈಫ್ ನೀನ್ ಹಾಳು ಮಾಡಿದ್ಯಲ್ಲ, ಆ ಮಗು ಲೈಫ್. ಏ ಈ ಮಗು ಲೈಫ್, ಏ ಚಪ್ಪರ್ ನನ್ನ ಮಗ ನೀನು ಒದ್ದಾಕ್ಬಿಡ್ತೀನಿ. ನಮ್ಮ ಮಗುನ ಕೆಡ್ಸ್ಬಿಟ್ಟು ನೀನು.
ಅವನ್ನ 3 ವರ್ಷದಿಂದ ನಾನು ನಂಬಿದ್ದೆ, ಏನು ಮಾಡಲ್ಲ ಬಿಡು, ಗೊತ್ತಿರೋನೇ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಹೋದೆ. ಆಮೇಲೆ ಅಲ್ಲಿ ಒಂದು ಹಾಫ್ ಆನ್ ಅವರ್ ಮಾತಾಡಿದೆ. ಫ್ಯಾಮಿಲಿ ಮ್ಯಾಟರ್ಸು, ನಿಮ್ಮ ಅಪ್ಪ ಹೇಗೆ ನಮ್ಮಮ್ಮ ಹೀಗೆ ಅಂತ ಹೇಳ್ಬಿಟ್ಟು ಮಾತಾಡಿ ಮತ್ತೆ ರಿಟರ್ನ್ ಬರೋ ಟೈಮಲ್ಲಿ ಅವನು ಇಲ್ಲ ನೀನು ಹೋಗ್ಲೇಬಾರ್ದು ಅಂತ ಹೇಳ್ಬಿಟ್ಟು ಕೈ ಹಾಕಿ ಜೋರಾಗಿ ಎಳಿತಾನೆ ನನ್ನ. ಎಳೆದ್ಬಿಟ್ಟು ಇಲ್ಲ ನೀನು ಇರ್ಬೇಕು ಅಂತೇಳಿ ರೂಮಲ್ಲಿ ಕೂಡ ಹಾಕ್ಬಿಡ್ತಾನೆ. ನನಗೆ ತುಂಬ ಹಿಂಸೆ ಕೊಡ್ತಾನೆ, ಅಲ್ಲಿ ಇಲ್ಲಿ ಟಚ್ ಮಾಡ್ತಾನೆ, ನನಗೆ ಇಷ್ಟನೇ ಆಗಲ್ಲ.
ಮಾಡೋದೆಲ್ಲ ಮಾಡಿ ಇದೀಗ ಯುವಕ ಮದುವೆಗೆ ಒಲ್ಲೆ ಅಂತಿದ್ದಾನೆ. ಆದ್ರೆ ಯುವತಿ ಮಾತ್ರ ಕಣ್ಣೀರ್ ಹಾಕ್ತಿದ್ದಾಳೆ. ಯುವಕನಿಗೆ ಕಾನೂನು ರೀತಿಯ ಶಿಕ್ಷೆ ಆಗ್ಬೇಕು ಅಂತ ಒತ್ತಾಯಿಸಿದ್ದಾಳೆ. ಶರಣು ಹಂಪಿ, News18 Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.